ಸ್ನೇಹಿತರೆ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂಥ ರಜತ್ ಅವರು ಮೊದಲನೇ ಎರಡು ವಾರದಲ್ಲಿ ಗೋಲ್ಡ್ ಸುರೇಶ್ ಅವರ ವಿರುದ್ಧ ಕೆಲವೊಂದಿಷ್ಟು ಮಾತುಗಳನ್ನು ಆಡ್ತಾರೆ ಅಂದರೆ ಕೆಟ್ಟ ಪದಗಳನ್ನು ಬಳಸ್ತಾರೆ ಜಗಳ ಕೂಡ ಆಗುತ್ತೆ ಸೊ ಆ ಒಂದು ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಗೋಲ್ಡ್ ಸುರೇಶ್ ಅವರಿಗೆ ಕ್ಲಾಸನ್ನು ತಗೊಳ್ತಾರೆ ರಜತ್ ಅವರಿಗೆ ಯಾಕೆ ತಗೊಳ್ಳೋದಿಲ್ಲ ಅಂತಂದ್ರೆ ಅವರು ಬಳಸಿದ ಕೆಲವೊಂದಿಷ್ಟು ಪದಗಳು ಮಾತ್ರ ತಪ್ಪಾಗಿದ್ರಿಂದ ಆದರೆ ಜಗಳದಲ್ಲಿ ರಜತ್ ಅವರ ಒಂದು ಯಾವುದೇ ರೀತಿಯ ತಪ್ಪು ಇರೋದಿಲ್ಲ ಹೀಗಾಗಿ ಅವತ್ತು ರಜತ್ ಅವರಿಗೆ ಒಂದು ಸಪೋರ್ಟಿವ್ ಆಗಿ ಅಥವಾ ಬೂಸ್ಟ್ ಅನ್ನ ಕೊಟ್ಟಿರ್ತಾರೆ ಆದ್ರೆ ಈ ವಾರದ ಒಂದು ಆ ಜಗಳದಲ್ಲಿ ನೇರವಾಗಿ ರಜತ್ ಅವರ ತಪ್ಪು ಎದ್ದು ಕಾಣಿಸ್ತಿದೆ ಹೀಗಾಗಿ ರಜತ್ ಅವರಿಗೆ ಸಖತ್ತಾದಂತಹ ಕ್ಲಾಸನ್ನು ತೆಗೆದುಕೊಳ್ಳಲಾಗಿದೆ ಸ್ನೇಹಿತರೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ ನಾವೆಲ್ಲ ನೋಡಿರ್ಬೋದು ರಜತ್ ಅವರು ಧನ್ರಾಜ್ ಅವರ ಮೇಲೆ ಯಾವ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಹೋದ್ರು ಅಂತ ಸೊ ನಿನ್ನೆ ಒಂದು ಎಪಿಸೋಡ್ ಆದ ನಂತರ ತುಂಬಾ ಜನರು ಒಂದು ಕಾಮೆಂಟ್ ಸೆಕ್ಷನ್ ಗಳಲ್ಲಿ ವಾದವನ್ನ ಮಾಡ್ತಿದ್ದಾರೆ ಅದೇನಪ್ಪ ಅಂತಂದ್ರೆ ರಜತ್ ಅವರಿಗೆ ಧನ್ರಾಜ್ ಅವರು ಬೇಕು ಅಂತ ಪ್ರವೋಕ್ ಮಾಡಿದ್ರು ಆದ್ರಿಂದ ಅವರು ಆ ರೀತಿಯ ಒಂದು ರಿಯಾಕ್ಷನ್ ಅನ್ನ ತೋರಿಸಿದ್ರು ಅಂತ ಸ್ನೇಹಿತರೆ ಬಿಗ್ ಬಾಸ್ ಮನೆ ಅಂತ ಬಂದಾಗ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೂಡ ತಮ್ಮದೇ ಆದಂತ ಒಂದು ಪ್ಲಾನ್ ಅಥವಾ ಸ್ಟ್ರಾಟರ್ಜಿ ಇಟ್ಕೊಂಡು ಬಿಗ್ ಬಾಸ್ ಮನೆಯನ್ನ ಪ್ರವೇಶ ಮಾಡಿರ್ತಾರೆ ಇಲ್ಲಿಯೂ ಕೂಡ ಧನ್ರಾಜ್ ಅವರು ತಮ್ಮ ಒಂದು ಸ್ಟ್ರಾಟರ್ಜಿ ಇಟ್ಕೊಂಡು ಅದು ಪಾಸಿಟಿವ್ ಆಗಿರಬಹುದು ಅಥವಾ ನೆಗೆಟಿವ್ ಆಗಿರಬಹುದು ರಜತ್ ಅವರನ್ನ ಪ್ರವೋಕ್ ಮಾಡೋದ್ರಲ್ಲಿ ಒಂದು ಯಶಸ್ವಿ ಆಗಿದ್ದಾರೆ ಆದ್ರೆ ರಜತ್ ಅವರು ಅವರ ಒಂದು ಅತಿರೇಕದ ವರ್ತನೆಯಿಂದ ಧನ್ರಾಜ್ ಅವರ ಮೇಲೆ ಕೈ ಮಾಡೋದಕ್ಕೆ ಅಥವಾ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಹೋದ್ರು ಸೊ ಇದು ಒಂದು ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ರಜತ್ ಅವರು ತಮ್ಮ ಒಂದು ತಾಳ್ಮೆಯನ್ನು ಕಾಪಾಡಿಕೊಳ್ಳ್ದೆ ಕಳ್ಕೊಂಡ್ರು ಅಂತಾನೆ ಹೇಳ್ಬೋದು ನಾನು ಕೈಕಾಲನ್ನ ಮುರಿದ್ಬಿಟ್ಟು ಆಚೆ ಹೋಗ್ತೀನಿ ಅನ್ನುವಂತ ಮಾತುಗಳು ಎಷ್ಟು ಸರಿ ಅನ್ನೋದು ಈಗ ಪ್ರಶ್ನೆಯಾಗಿದೆ ಸೊ ಇದು ನೋಡುವಂತ ಜನರಿಗೆ ಒಂದು ರೀತಿಯಲ್ಲಿ ರೌಡಿಸಮ್ ತರ ಪೋಟ್ರಿ ಆಗ್ತಿದೆ ಜನರಿಗೆ ಯಾವ ರೀತಿ ಅರ್ಥ ಆಗ್ತಿದೆ ಅಂತಂದ್ರೆ ರಜತ್ ಅವರು ಕೊಡುವಂತ ಕಾರಣಗಳು ಅಷ್ಟೇ ಸರಿಯಾಗಿರುತ್ತದೆ ಅಥವಾ ಉಳಿದ ಕಂಟೆಸ್ಟ್ಕೊಂಡು ಗಳಿಗೆ ಕಾರಣ ಕೊಡೋದಕ್ಕೆ ಬರೋದಿಲ್ಲ ಅನ್ನುವಂತ ಒಂದು ನೆಟ್ನಲ್ಲಿ ರಜತ್ ಅವರು ಮಾತನಾಡ್ತಿದ್ದಾರೆ ಸೊ ಯಾವುದೇ ರೀತಿಯ ಟಿಕೆ ಟಿಪ್ಪಣಿಗಳಾಗಿರ್ಬೋದು ಅಥವಾ ವಿರೋಧ ಆಗಿರ್ಬೋದು ಸೊ ಈ ರೀತಿಯ ಒಂದು ಪ್ರವೋಕ್ ಮಾಡೋದಾಗಿರ್ಬೋದು ಈ ರೀತಿ ಬಂದಲ್ಲಿ ಎಲ್ಲರೂ ಕೂಡ ಈ ಒಂದು ಮಾತಿನ ಮೂಲಕವೇ ಉತ್ತರವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ ಸೊ ರಜತ್ ಅವರು ಕೂಡ ಚೈತ್ರ ಅವರಿಗೆ ತುಂಬ ರೀತಿಯ ಒಂದು ಟೀಸ್ ಮಾಡೋದಾಗಿರ್ಬೋದು ಅಥವಾ ಮಾತಿನಲ್ಲಿ ವ್ಯಂಗ್ಯವಾಗಿ ಅವರನ್ನು ಕರೆಯೋದಾಗಿರ್ಬೋದು ಸೊ ಈ ರೀತಿ ಈ ರೀತಿ ಪ್ರವೋಕ್ ಮಾಡೋದಾಗಿರ್ಬೋದು ಈ ರೀತಿ ಎಲ್ಲ ರೀತಿಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ ಆದರೆ ಚೈತ್ರ ಅವರು ಮಾತಿನ ಮೂಲಕ ಉತ್ತರವನ್ನು ಕೊಟ್ಟರೆ ಹೊರತು ಈ ರೀತಿಯ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದರಲ್ಲಿ ಅಥವಾ ವ್ಯಂಗ್ಯವಾಗಿ ಅಥವಾ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿ ಮಾತಾಡೋದ್ರಲ್ಲಿ ಆಗಿರ್ಬೋದು ಸೊ ಇದು ಯಾವುದನ್ನು ಮಾತಾಡಿ ನಡೆದುಕೊಂಡಿಲ್ಲ ಆದರೆ ಇಲ್ಲಿ ರಜತ್ ಅವರು ತಮ್ಮ ಒಂದು ತಾಳ್ಮೆಯನ್ನು ಕಳ್ಕೊಂಡು ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿ ಅಥವಾ ಈ ರೀತಿಯ ಒಂದು ಮ್ಯಾನ್ ಹ್ಯಾಂಡಲಿಂಗ್ ಮಾಡೋದಕ್ಕೆ ಹೋಗಿ ತಮ್ಮ ಒಂದು ವ್ಯಕ್ತಿತ್ವವನ್ನ ತೋರಿಸ್ಕೊಳ್ತಿದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಿವೆ ಈ ಒಂದು ವಿಚಾರವಾಗಿ ಈಗ ಕಿಚ್ಚ ಸುದೀಪ್ ಅವರು ರಜತ್ ಅವರ ಮೇಲೆ ತುಂಬಾನೇ ಒಂದು ರೇಗಾಡಿದ್ದಾರೆ ಅಂತಾನೆ ಹೇಳ್ಬಹುದು ಸಖತ್ ಕ್ಲಾಸ್ ಅನ್ನೇ ತೆಗೆದುಕೊಂಡಿದ್ದಾರೆ ಸೊ ನಿಮಗೆ ಈ ಒಂದು ವಿಚಾರದಲ್ಲಿ ಯಾರು ತಪ್ಪು ಅಥವಾ ಯಾರು ಸರಿ ಅನ್ನೋದನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿಯ ಬಿಗ್ ಬಾಸ್ ನ ಕಂಟೆಂಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಥ್ಯಾಂಕ್ ಯು ಸೊ ಮಚ್